ಡಿಸೆಂಬರ್ ಮೂವತ್ತರಂದು ಸಾಹಸ ಸಿಂಹ Dr. Vishnuvardhan ಅವರ ಪುಣ್ಯ ಸ್ಮರಣೆ. ಅದಕ್ಕಾಗಿಯೇ ವಿಷ್ಣು ಸ್ಮಾರಕಕ್ಕೆ ಸಂಬಂಧಪಟ್ಟ ಕೆಲ ಕೆಲಸಗಳು ಮತ್ತೆ ಜೀವಂತವಾಗಿದೆ. ಒಂದ್ ಕಡೆ ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಿಸೋಕೆ ಕುಟುಂಬದವರು ಕೂಡ ಆಸೆ ಪಡ್ತಾ ಇದ್ದಾರೆ. ಇನ್ನು ಹೀಗಿರುವಾಗ ಮೊನ್ಮೊನ್ನೆ ತಾನೇ Sudeep ಅವರು ಮುಖ್ಯಮಂತ್ರಿ Siddaramaiah ನವ್ರನ್ನ ಭೇಟಿ ಮಾಡಿದ್ದಾರೆ. ಹಾಗೆ ವಿಷ್ಣು ಸ್ಮಾರಕದ ಬಗ್ಗೆ ಕೂಡ ಮಾತುಕತೆ ನಡೆಸಿದ್ದಾರೆ. ವಿಷ್ಣು ಸ್ಮಾರಕವನ್ನ ಮೈಸೂರಿನಲ್ಲೇ ಮಾಡಿ, ಆದ್ರೆ ಅಂತ್ಯ ಸಂಸ್ಕಾರದ ಜಾಗವನ್ನ ಅಭಿಮಾನಿಗಳಿಗೆ ಬಿಟ್ಕೊಡಿ ಅಂತ ಕೂಡ Sudeep ಅವರು Siddaramaiah ನವರ ಹತ್ರ ಮನವಿ ಮಾಡಿದ್ದಾರೆ. ಈ ವಿಷಯ Bharathi Vishnuvardhan ಅವರ ಕಿವಿಗೆ ಬಿದ್ದಿದೆ. ಇದರಿಂದ Bharathi Vishnuvardhan ಅವರು Sudeep ಮೇಲೆ ಅಸಮಾಧಾನಗೊಂಡಿದ್ದಾರೆ, ಬೇಜಾರ್ ಕೂಡ ಮಾಡ್ಕೊಂಡಿದ್ದಾರೆ. ಕಿಚ್ಚನ ಈ ನಡೆ ಬಗ್ಗೆ Bharathi Vishnuvardhan ಏನ್ ಹೇಳ್ತಾರೆ ಗೊತ್ತಾ? Sudeep ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರೋದು ನನಗ್ ಗೊತ್ತೇ ಇಲ್ಲ, ಆದ್ರೆ ಮುಖ್ಯಮಂತ್ರಿ ಅವರು ಭರವಸೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಿಂತೋಗಿರೋ ಕೆಲ್ಸ ಆದಷ್ಟು ಬೇಗ ಶುರು ಮಾಡ್ತೀವಿ ಅಂತ ಕೂಡ ಮನವಿ ಮಾಡ್ಕೊಂಡಿದ್ವಿ. ಸಿಎಂ ಕೂಡ ಬೇಗ ಮಾಡೋಣ ಅಂತ ಹೇಳಿದ್ರು. ಇದು ಹಣದ ಸಮಸ್ಯೆ ಅಲ್ಲ, ಮೊದ್ಲು Sudeep ಅವರು ವಾಸ್ತವವನ್ನ ಅರ್ಥ ಮಾಡ್ಕೋಬೇಕು. ದುಡ್ಡಿನ ಸಮಸ್ಯೆಗಿದ್ರೆ ಕುಟುಂಬದವರೇ ಭರಿಸ್ತಾ ಇದ್ರು, ಸ್ಮಾರಕದ ಸಮಸ್ಯೆ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. Sudeep ಅವರು ಬಂದು ನನ್ನ ಹತ್ರ ಇದ್ರ ಬಗ್ಗೆ ಯಾವುದೇ ರೀತಿ ಚರ್ಚೆ ಮಾಡಿಲ್ಲ ಅಂತ ಭಾರತಿ ಅವರು ಪತ್ರಕರ್ತರ ಹತ್ರ ಹೇಳ್ಕೊಂಡಿದ್ದಾರೆ. ಇನ್ನು Sudeep ಅವರ ಪ್ರಕಾರ ವಿಷ್ಣು ಸಮಾಧಿ ಇರುವ ಸ್ಥಳದಲ್ಲಿ ವಿಷ್ಣು ಪುಣ್ಯಭೂಮಿ ಅಂತ ಘೋಷಿಸಬೇಕು, ಸ್ಮಾರಕ ಬೇಕಾದ್ರೆ ಮೈಸೂರಿನಲ್ಲೇ ಆಗ್ಲಿ ಅಂತ ಕೂಡ Siddaramaiah ನವರ ಹತ್ರ Sudeep ಅವರು ಮನವಿ ಮಾಡ್ಕೊಂಡಿದ್ರು. ಇನ್ನು Sudeep ಅವರು ಈ ಕೆಲಸ ಮಾಡಿದ್ದಕ್ಕೆ ಅವರ ಅಭಿಮಾನಿಗಳೇನೋ ಬೇಷ್ ಅಂದ್ರು, ಆದ್ರೆ ವಿಷ್ಣು ಕುಟುಂಬದವರು ಮಾತ್ರ Sudeep ಮೇಲೆ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅದೇನೇ ಇರ್ಲಿ, ವಿಷ್ಣು ಸ್ಮಾರಕ ಆದಷ್ಟು ಬೇಗ ನಿರ್ಮಾಣವಾಗಬೇಕು ಅನ್ನೋದು ಮಾತ್ರ ಸಾವಿರಾರು ಅಭಿಮಾನಿಗಳ ಆಸೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧ್ರುವ ಸರ್ಜಾ. ಫಿಲ್ಮಿ ಬೀಟ್ ನಮ್ಮ ಎಲ್ಲ ರಿವ್ಯೂಸೇ ಆಗಿರ್ಬೋದು, ನಿಮಗೆ ಅಪ್ಡೇಟ್ಸ್ ಏನೇ ಆಗಿದ್ರು ಫಿಲ್ಮಿ ಬೀಟಲ್ಲೇ ಇದೆ. ಸೊ ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.